ಎಸ್ ವೀಕ್ಷಕರೇ, ನಾಳೆ ದರ್ಶನ್ ಅವರ ಬೇಲ್ಗೆ ಸಂಬಂಧಪಟ್ಟ ಹಾಗೆ ವಾದ ಪ್ರತಿವಾದ. ನಾಳೆ S P P Prasanna Kumar counter ಕೊಡಲಿದ್ದಾರೆ ಸಿ ವಿ ನಾಗೇಶ್ ಅವರಿಗೆ. ಸಿ ವಿ ನಾಗೇಶ್ ವಾದ ಮಂಡಿಸಿದ ರೀತಿ ಯಾವ ರೀತಿ ಇತ್ತು? ಚಪ್ಪಲಿ ಹಾಕೊಂಡಿದ್ರಾ, ಶೂ ಹಾಕೊಂಡಿದ್ರಾ? ಆ ದುಡ್ಡು ಎಲ್ಲಿಂದ ಬಂತು? ಆಮೇಲೆ ಕೇಳಿದಂಥ ಪ್ರಶ್ನೆ ಇದೆಯಲ್ಲ, ಹಿಂದಿಯವನು ಸಾಕ್ಷಿ ಕೊಟ್ಟನಲ್ವಾ, ಯಾರು ಅಲ್ಲಿ ಸೆಕ್ಯೂರಿಟಿ ಗಾರ್ಡ್, ಹಿಂದಿಯಲ್ಲಿ ಕೊಟ್ಟನ ಕನ್ನಡದಲ್ಲಿ ಕೊಟ್ಟನ? ಎರಡು ದಿನ ಕಳೆದ ನಂತರ ನೀವು ಯಾಕೆ ಮಹಜರ ಮಾಡಕ್ಕೆ ಹೋದ್ರಿ? ಈ ಥರ ರುಬ್ಬಿ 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 ಪೊಲೀಸರೇ ಒಮ್ಮೆ ಕಕ್ಕಾಬಿಕ್ಕಿ ಆಗುವಂತೆ, ಎಲ್ಲ ನೋಡ್ತಾ ಇರೋರು ಕಕ್ಕಾಬಿಕ್ಕಿ ಆಗುವಂಥ ರೀತಿಯಲ್ಲಿ ನಾಗೇಶ್ ಅವರು ವಾದವನ್ನು ಮಂಡನೆ ಮಾಡಿದರು. ನಾಗೇಶ್ ಅವರ ವಾದವನ್ನು ನೋಡಿ ದರ್ಶನ್ ಫ್ಯಾನ್ಸ್ ಫುಲ್ ಖುಷಿ, ಬಾಸ್ ಬಂದುಬಿಡ್ತಾರೆ, ಅತ್ಯದ್ಭುತವಾಗಿ ವಾದ ಮಂಡನೆ ಮಾಡ್ತಾ ಇದ್ದಾರೆ ಅಂತೇಳಿ. ಯಾವಾಗ ವಾದ ಮಂಡನೆ? ಆ ವಾದ ಮಂಡನೆ ಆದ ನಂತರ ಏನೆಲ್ಲ ಪ್ರಶ್ನೆ ಎತ್ತಿದ್ದಾರೆ, ಹತ್ತು ಹದಿನೈದು ಪ್ರಶ್ನೆ ಇದೆ. ಆ ಪ್ರಶ್ನೆಗೆಲ್ಲ S P P Prasanna Kumar ಇವತ್ತು ನಾಳೆ ಕೌಂಟರ್ ಕೊಡ್ತಾರೆ, ಕೊಡಬೇಕಾಗತ್ತೆ, ಅದರ ಮೇಲೆ ನಿರ್ಧಾರವಾಗತ್ತೆ ಅಲ್ವಾ? ಒಂದು ಕಡೆ ಸಿ ವಿ ನಾಗೇಶ್ ಅದ್ಭುತವಾಗಿ ವಾದ ಮಂಡಿಸಿದರು, ಮತ್ತೊಂದು ಕಡೆ ಅವರು ಪೊಲೀಸರನ್ನ ಯಾವ ರೀತಿ ಟಾರ್ಗೆಟ್ ಮಾಡಿದ್ರು ಅಂತಂದರೆ ನಿಮ್ಮ ಕೆಲಸ ಮಾಡೋಕ್ಕೆ ಬರಲ್ಲ ಅನ್ನೋ ರೀತಿಯಲ್ಲಿ ಹೇಳ್ಬಿಟ್ರು. ಎಲ್ರಿಗೂ ಆಶ್ಚರ್ಯ ಆಗ್ಬಿಡ್ತು ಕೆಲವರಿಗೆಲ್ಲ, ಅಯ್ಯಪ್ಪ ಡಿ ಸಿ ಪಿ ಗಿರೀಶ್, ಆಮೇಲೆ ಎ ಸಿ ಪಿ ಇವರೆಲ್ಲ ಹಾಂ ಏನು ಕೆಲಸನೇ ಮಾಡಿಲ್ವಾಗಿದ್ರೆ ಅಂತೇಳಿ. Special public prosecutor Prasanna Kumar ನಾಳೆ ಇವರೆಲ್ಲ ಎತ್ತಿದ ಪ್ರಶ್ನೆಗೆ ಉತ್ತರ ಕೊಡ್ತಾರಂತೆ. ಹೇಗಿರ್ಬೋದು ನಾಳಿನ ವಾದ, ಅದನ್ನು ನೇರ ಪ್ರಸಾರದಲ್ಲಿ ನಿಮಗೆ ತೋರಿಸ್ತೀವಿ. ಅದಕ್ಕಿಂತ ಮೊದಲು ಈ ರಿಪೋರ್ಟ್ ನೋಡ್ಕೊಂಬನ್ನಿ.
ದರ್ಶನ್ ಲಾಯರ್ ಮಾಸ್, ಕಾಕೆ ಟೋಸ್. ಶುಭ ಮಂಗಳವಾರವೇ ಕಾಟೇರ ರಿಲೀಸ್. ಅಬ್ಬಬ್ಬ, ಕೋರ್ಟ್ನಲ್ಲಿ ಅದೇನ್ ಅಬ್ಬರ, ಅದೇನ್ ಲಾ ಪಾಯಿಂಟ್. ನಾವು ನೀವೆಲ್ಲರೂ ಸಿನಿಮಾಗಳಲ್ಲಷ್ಟೇ ಅಂತ ಖಡಕ್ ವಾದವನ್ನ ಕಂಡಿದ್ವಿ. ಆದ್ರೆ ರಿಯಲ್ ಲೈಫ್ ನಲ್ಲಿ ಸಿ ವಿ ನಾಗೇಶ್ ಅಂತಹ ವಾದವನ್ನ ಮಾಡಿದ್ರು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ತಪ್ಪೇ ಮಾಡಿಲ್ಲ, ಲಕ್ಷ ಲಕ್ಷ ಹಣದ ಹಿಂದಿನ ಕಹಾನಿ ಏನು, ಶೂನ ಚಪ್ಲಿನ, ಹಿಂದಿಯವನು ಅದೆಂಗೆ ಕನ್ನಡದಲ್ಲೇ ಸಾಕ್ಷಿ ನುಡಿದ ಅಂತ ಪೊಲೀಸರನ್ನೇ ರುಬ್ಬಿ ಜಡ್ಜ್ ಒಂದು ಕ್ಷಣ ಕಕ್ಕ ಬಿಕ್ಕಿ ಆಗೋ ರೀತಿ ಮಾಡಿದ್ರು. ಅವರ ಪರಿಶ್ರಮಕ್ಕೆ ನಾಳೆ ಉತ್ತರ ಸಿಗುತ್ತಾ, ದರ್ಶನ್ಗೆ ಬೇಲ್ ಸಿಗುತ್ತಾ ಅಂತ ಅಭಿಮಾನಿಗಳು ಚಾತಕ ಪಕ್ಷಿಗಳಂತೆ ಉತ್ತರಕ್ಕಾಗಿ ಹುಡುಕ್ತಾ ಇದ್ದಾರೆ.
ಸಾಮಾನ್ಯರಲ್ಲ S P P Prasanna Kumar. C V Nagesh ವಾದಕ್ಕೆ ಸರ್ಕಾರದ ಪರ ವಕೀಲ ಪ್ರಸನ್ನ ಕುಮಾರ್ ನಾಳೆ ಉತ್ತರವನ್ನ ಕೊಡಲಿದ್ದಾರೆ. ಎಷ್ಟು ದಿನ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಎಲ್ಲ ಆರೋಪಿಗಳ ಬಣ್ಣ ಬಯಲು ಮಾಡಿದ್ದ ಅವರು ನಾಳೆ ಹೇಗೆ ವಾದ ಮಾಡ್ತಾರೆ ಅನ್ನೋ ಕುತೂಹಲ ಸಹಜವಾಗಿ ಇದ್ದೇ ಇದೆ. ಪತಿ ದರ್ಶನಕ್ಕೆ ಮತ್ತೆ ಬಂದ ವಿಜಯಲಕ್ಷ್ಮಿ. ಯಾವಾಗ ದರ್ಶನ್ಗೆ ಭೂತ ಭಯ ಕಾಡ್ತಿದೆ ಅಂತ ಗೊತ್ತಾಯ್ತು ಎಂದು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಜೈಲ್ಗೆ ಓಡೋಡಿ ಬಂದಿದ್ರು. ಎರಡು ಬ್ಯಾಗ್ಗಳಲ್ಲಿ ಡ್ರೈ ಫ್ರೂಟ್ಸ್ ಮತ್ತು ಬೇಕರಿ ತಿಂಡಿಗಳನ್ನ ತಂದಿದ್ರು. ವಿಜಯಲಕ್ಷ್ಮಿ ಜೊತೆ ಆಪ್ತರಾದ ಅನುಷಾ ಶೆಟ್ಟಿ, ಗ್ರೇಸ್ ಮಾರ್ಸಿ ಸಹ ಬಂದಿದ್ರು. ವಿಜಯಲಕ್ಷ್ಮಿ ತಂಗಿ ಗಂಡ ಸುಶಾಂತ್ ಸೇರಿದಂತೆ ಒಟ್ಟು ಆರು ಜನರಿಗೆ ದರ್ಶನ ಭೇಟಿಗೆ ಅವಕಾಶ ನೀಡಲಾಗಿತ್ತು. charge sheet ಸ್ಕ್ರೂಟ್ನಿ ಕಾರ್ಯ ಮುಗಿಸಿರುವಂತಹ ಪೊಲೀಸರು ಮತ್ತೊಂದು charge sheet ಸಲ್ಲಿಸುವ ಸಾಧ್ಯತೆ ಇದೆ. ದೋಷಾರೋಪ ಪಟ್ಟಿಯಲ್ಲಿ ದರ್ಶನ್ ವಿಲ್ಸನ್ ಗಾರ್ಡನ್ ನಾಗನ ಹೇಳಿಕೆ ಕೂಡ ಉಲ್ಲೇಖಿಸಲಾಗಿದೆ. ದರ್ಶನ್ ಮಾತನ್ನೇ ಪ್ರಮುಖ ಹೇಳಿಕೆಯಾಗಿ ದಾಖಲನ್ನ ಕೂಡ ಮಾಡಿಕೊಳ್ಳಲಾಗಿದೆ. Bureau report, Republic Kannada.
ಹ್ಮ್ ನಾಳೆ ವಾದ ಮಂಡನೆ ಆಗತ್ತೆ. ಶೋಲೆ ಪಿಕ್ಚರಲ್ಲಿ ಗಬ್ಬರ್ ಸಿಂಗ್ ಹೇಳ್ತಾನಲ್ಲ, ಅಬಾಯಗ ಮಜಾ ಖೇಲ್ಕಾ. ಹದಿನೈದು ಅಂಶಗಳನ್ನಿಟ್ಟಿದ್ದಾರೆ ರಿಲೀಸ್ ಮಾಡಲೇಬೇಕು ಅಂತೇಳಿ ಸಿ ವಿ ನಾಗೇಶ್. ದರ್ಶನ್ ಫ್ಯಾನ್ಸ್ಗಳಿಗೆ ದರ್ಶನ್ ಅವರು ರಿಲೀಸ್ ಯಾಕಾಗಬೇಕು ಅಂತ ವಾದ ಮಂಡನೆ ಮಾಡಿದ್ರಲ್ಲ, ಅದನ್ನು ಭಾಳ ಈಸಿಯಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ದರ್ಶನ್ ಪರ ಸಿ ವಿ ನಾಗೇಶ್ ಖಡಕ್ ವಾದ ಮಂಡನೆ ಮಾಡ್ತಾರೆ. ಏನು ಅಂತ? ದರ್ಶನ್ ರಿಲೀಸ್ಗೆ ಹದಿನೈದು ಕಾರಣ ಕೊಡ್ತಾರೆ C V Nagesh. Number one, June ಹತ್ತರಂದೇ ಮೂವರು ಸರೆಂಡರ್ ಆಗಿದ್ರು ಅಲ್ವಾ? ಆದರೆ ಜೂನ್ ಹನ್ನೆರಡರವರೆಗೆ ಪೊಲೀಸರು ಮಹಜರು ಯಾಕೆ ಮಾಡಲಿಲ್ಲ? Number one law point. ಎರಡನೇ ಪಾಯಿಂಟ್, charge ಶೀಟಲ್ಲಿ ನಟ ದರ್ಶನ್ ಎಲ್ಲೂ ಕೂಡ ಶೂ ಧರಿಸಿದ್ದೆ ಅಂತ ಹೇಳೇ ಇಲ್ಲ. ಮಹಾಜರ್ನಲ್ಲಿ ಚಪ್ಪಲಿ ಧರಿಸಿದ್ರು ಅಂತ ಉಲ್ಲೇಖವಾಗಿದೆ. ಆದರೆ ಪೊಲೀಸರು ದರ್ಶನ್ ಅವರ ಶೂ ರಿಕವರಿ ಮಾಡಿದ್ದಾರೆ. ಹೇಗೆ? Law point two. Law point three, Darshan ಇಂಥದ್ದೇ ಬಣ್ಣದ ಬಟ್ಟೆ ಧರಿಸಿದ್ದೆ ಅಂತ ಎಲ್ಲೂ ಹೇಳಲಿಲ್ಲ. ಆದರೆ ಪೊಲೀಸರು ಅದೇ ಪ್ಯಾಂಟ್ ಅದೇ ಶರ್ಟ್ ಅಂತ ಹೇಗೆ ನಿರ್ಧಾರ ಮಾಡಿದ್ರು? Law point number four, Darshan ವಿರುದ್ಧ ಯಾವುದೇ ಪ್ರಬಲ ಸಾಕ್ಷಿ ಇಲ್ಲ. ಶೆಡ್ನ ಸೆಕ್ಯೂರಿಟಿ ಗಾರ್ಡ್ ಮಾತ್ರ ಸಾಕ್ಷಿಯಾಗಿದ್ದಾರೆ. Law point five, Darshan Stony ಬ್ರೂಕ್ನಲ್ಲಿ ಊಟಕ್ಕೆ ಹೋಗಿದ್ರು, ಪೊಲೀಸರು ಮಾತ್ರ ಅಲ್ಲಿ ಪ್ಲ್ಯಾನ್ ಮಾಡೋಕೆ ಸೇರಿದ್ರು ಅಂತ ಹೇಳಿದ್ದಾರೆ. ಅದಲ್ಲ, ಇದು ಸಿ ವಿ ನಾಗೇಶ್ ಮೊನ್ನೆ ವಾದ ಮಂಡನೆ ಮಾಡಿದ್ದು, ಕೊಡಿ ನಮ್ಮ ಕಕ್ಷಿದಾರನಿಗೆ ಜಾಮೀನು ಅಂತೇಳಿ.
ಲಾ ಪಾಯಿಂಟ್ ಸಿಕ್ಸ್, ಚಿಕ್ಕಣ್ಣ ಯಶಸ್ ಸೂರ್ಯ ವಿಚಾರಣೆ ನಡೆಸಲಾಗಿದೆ. ಇಬ್ಬರ ಒನ್ ಸಿಕ್ಸ್ಟಿ ಒನ್ ಹಾಗೂ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಗಳು ಒಂದೇ ರೀತಿ ಇಲ್ಲ. Law point seven, post mortem ಮಾಡಲು ಅನಾವಶ್ಯಕ ತಡ ಮಾಡಿದ್ದಾರೆ, ಲೇಟ್ ಮಾಡಿದ್ದಾರೆ ಪೋಸ್ಟ್ ಮಾರ್ಟಮ್. ರೇಣುಕಾ ಸಾವಿನ ಸಮಯ ಸರಿಯಾಗಿ ಅಂದಾಜು ಮಾಡಿಲ್ಲ, ಈಗಲೂ ಹೇಳಿಲ್ಲ. ಆರು ಐವತ್ತೈದ, ಆರು ಎಪ್ಪತ್ತ, ಆರು ಇಪ್ಪತ್ನಾಲ್ಕ, ಏಳು ಎರಡು, ಏಳು ಹದಿನಾಲ್ಕು, ಏನೂ ಇಲ್ಲ. ಫೋಟೋ ನೋಡಿದ್ದೀರಿ, ಸಾವಿನ ಸಮಯ ಅಂದಾಜು ಮಾಡಿದ್ದೀರಿ, ಇದು ತಪ್ಪು ಅಂತ ಸಿ ವಿ ನಾಗೇಶ್ ವಾದ ಮಂಡ್ ಮಂಡಿಸ್ತಾರೆ. ಲಾ ಪಾಯಿಂಟ್ ನೈನ್, ದುಡ್ಡು ತಗೊಂಡ್ರು ಕೊಟ್ಟರು, ದುಡ್ಡು ಕೊಟ್ಟರು ಅಂತ ಹೇಳ್ತಾ ಇದ್ದೀರಲ್ಲ ಕೇಸ್ ಮುಚ್ಚಾಕೋದಕ್ಕೆ. ಮೋಹನ್ ರಾಜ್ ಹತ್ರ ದುಡ್ಡು ಆಮೇಲೆ ತಗೊಂಡಿಲ್ಲ. ದರ್ಶನ್ಗೆ ಮೋಹನ್ ರಾಜ್ ಮೂವತ್ತೇಳು ಲಕ್ಷ ಆಲ್ರೆಡಿ ಕೊಟ್ಟಿದ್ರು, ಅದನ್ನೇ ಸಾಕ್ಷಿಗಳಿಗೆ ನೀಡಲು ತರಲಾಗಿತ್ತು ಅಂತ ಹೇಳಲಾಗಿದೆ. ಅಂದರೆ ಸರೆಂಡರ್ ಆಗುವಾಗ ಜನ ರೆಡಿಯಾದರೂ ದುಡ್ಡಿರಲಿಲ್ಲ ದರ್ಶನ್ಗೆ. ದರ್ಶನ್ ಮೋಹನ್ ರಾಜ್ ಫೋನ್ ಮಾಡಿದ್ರು, ಮೋಹನ್ ರಾಜ್ ದುಡ್ಡು ತಗೊಂಬಂದ್ರು. ನೋ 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 ಅಂಥದ್ದೇನಿಲ್ಲ, ಆಲ್ರೆಡಿ ಒಂದು ಆಲ್ಬಮ್ಗಾಗಿ ದುಡ್ಡು ಕೊಟ್ಟಿದ್ರು, ಹಾಗಾಗಿ charge sheet ಲ್ಲಿ ತಪ್ಪಿದೆ, ನನ್ನ ಕಕ್ಷಿದಾರನಿಗೆ ಜಾಮೀನು ಕೊಡಿ. ಆಮೇಲೆ ಲಾ ಪಾಯಿಂಟ್ ಹತ್ತು, ಆರೋಪಿಗಳ ಜೊತೆ ಫೋನ್ನಲ್ಲಿ ಮಾತಾಡಿದ್ದು ತಪ್ಪಾಗತ್ತಾ ಅಂತ ಕೇಳಿದ್ದಾರೆ. ಇನ್ನು ನಂಬರ್ ಲೆವೆನ್, ಒಗೆದ ಬಟ್ಟೆಗಳಲ್ಲಿ ರಕ್ತದ ಕಲೆ ಹೇಗ್ರಿ ಪತ್ತೆ ಆಗತ್ತೆ? ಒಗೆದಿಲ್ವಾ ಬಟ್ಟೆಯನ್ನ, ರಕ್ತದ ಕಲೆ ಹೆಂಗ್ ಸಿಕ್ತು ನಿಮಗೆ, ಸುಳ್ಳು ಹೇಳ್ತಾ ಇದ್ದೀರಿ ನೀವು ಅಂತ. ಹನ್ನೆರಡನೇ ಪಾಯಿಂಟ್, ರಿಮಾಂಡ್ ಅರ್ಜಿಯಲ್ಲಿ ಸಾಕ್ಷಿಗಳ ಹೆಸರು ಮುಚ್ಚಿಟ್ಟಿದ್ದಾರೆ. ಯಾರೆಲ್ಲ ಸಾಕ್ಷಿ ಕೊಟ್ಟಿದ್ದಾರೆ ಅನ್ನೋದನ್ನು ನೀವು ರಿಮ್ಯಾಂಡ್ ಲೆಟರಲ್ಲಿ ಮುಚ್ಚಿಟ್ಟಿದ್ದೀರಿ. ಕೋಕಾ, ಯು ಎ ಪಿ ಎ ಇಂಥ ಕಾಯ್ದೆಗಳು, ಇದು ಏನಂತಾರೆ ದೇಶ ವಿರೋಧಿ ಕಾಯ್ದೆಗಳಿದೆ ಕಾಯ್ದೆಗಳಿದೆಯಲ್ಲ, ಅದರಲ್ಲಿ ಮಾತ್ರ ಸಾಕ್ಷಿಗಳ ಹೆಸರು ಮುಚ್ಚಿಡ್ತಾರೆ. ಇದರಲ್ಲಿ ಯಾಕೆ ಮುಚ್ಚಿಡಬೇಕಾಗಿತ್ತು? ಪಾಯಿಂಟ್ ನಂಬರ್ ಹದಿಮೂರು, ಸಾಕ್ಷಿ ಹೇಳಿಕೆಗಳ ಬಗ್ಗೆ ಕೇಸ್ ಡೈರಿಯಲ್ಲಿ ಉಲ್ಲೇಖ ಮಾಡಿಲ್ಲ. ಸಾಕ್ಷಿ ನಂಬರ್ ಪಾಯಿಂಟ್ ನಂಬರ್ ಹದಿನಾಲ್ಕು, ಪಿ ಎಸ್ ಐ ವಿನಯ್ಗೆ ಮೊದಲೇ ಘಟನೆ ಬಗ್ಗೆ ಗೊತ್ತಿತ್ತು. ನಾನಿವನ್ನು ಇದನ್ನು ಅವತ್ತಿನ